ಯಾಕೆ ಅವಕಾಶ ಕೊಡ್ತಾ ಇಲ್ಲ ರಾಜ್ಯ ನಾಯಕರು?
ಅಲ್ಲ, ಅವ್ರ ರಾಜ್ಯ ನಾಯಕರ ಪ್ರಶ್ನೆ ಇಲ್ಲ, ಹಂತ ಹಂತವಾಗಿ ಮಾಡ್ಬೇಕನ್ನುವಂಥದ್ದು. ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಸಮಾವೇಶ ಮಾಡ್ತೀವಿ. ಫಸ್ಟು ಅಲ್ಲಿ ನಡೆದಿರುವಂಥ ಘಟನೆ ಸತ್ಯಾಸತ್ಯ ಬಹಿರಂಗವಾಗಿ ಅದು ಸಾರ್ವಜನಿಕರಿಗೆ ಗೊತ್ತಾಗಲಿ ಅಂತ ಈ ಸಭೆ ಮಾಡ್ತಾ ಇದ್ದೇವೆ. ಬರುವಂಥ ದಿನಗಳಲ್ಲಿ ಹಲವಾರು ಪಾದಯಾತ್ರೆಗಳಾಗ್ತವೆ ಈ ಕಾಂಗ್ರೆಸ್ ವಿರುದ್ಧ. ಅದರಿಂದ ಪಾದಯಾತ್ರೆ ಯಾವಾಗ ಮಾಡಬೇಕು, ಹೇಗೆ ಮಾಡ್ಬೇಕು ಅನ್ನೋದು ತುಮಕೂರಲ್ಲಿ ಮಹಾತ್ಮ ಗಾಂಧಿ ಕ್ರೀಡಾಂಗಣ ಅದರ ಹೆಸರನ್ನ ಬದಲಾವಣೆ ಮಾಡುವಂಥ ದುಸ್ಸಾಹಸಕ್ಕೆ ರಾಜ್ಯ ಸರ್ಕಾರ ಕೈ ಹಾಕಿ ಅಲ್ಲಿ ಡಾಕ್ಟರ್ ಪರಮೇಶ್ವರ್ ಅವರ ಹೆಸರನ್ನ ಮಹಾತ್ಮ ಗಾಂಧಿ ಬದಲಿಯಾಗಿ ಮಾಡುತ್ತಿರುವಂಥದ್ದು ಅಕ್ಷಮ ಅಪರಾಧ. ಕಾಂಗ್ರೆಸ್ಸಿನ ಒಂದು ಮುಖವಾಡ ಕಳಚಿ ಬಿದ್ದಿದೆ. ಮನ್ರೇಗಾ ಅನ್ನ ಜಿ ರಾಮ್ಜಿ ಅಂತ ಬದಲಾವಣೆ ಮಾಡಿರುವಂಥದ್ದಕ್ಕೆ ಬಹಳ ದೊಡ್ಡ ಇಶ್ಯೂ ಆಗಿ ಅದನ್ನು ಪರಿವರ್ತನೆ ಮಾಡಿದರು. ಏನು ಮಹಾತ್ಮ ಗಾಂಧಿಯ ನಿಜವಾದಂಥ ಫಾಲೋವರ್ಸ್ ಇವರೇ ಅನ್ನೋ ರೀತಿಯಲ್ಲಿ ನಿನ್ನೆನೂ ಕೂಡ ನಮ್ಮ ಖರ್ಗೆ ಸಾಹೇಬರು ಮಾತಾಡಿದ್ರು. ಮಾಡೋದು ಒಂದು, ಮಾತಾಡೋದು ಒಂದು, ಮಾಡೋದು ಒಂದು, ಇದು ಕಾಂಗ್ರೆಸ್ಸಿನ ನೀತಿ. ನಡೆನೇ ಬೇರೆ, ನುಡಿನೇ ಬೇರೆ. ಅದಕ್ಕೆ ಸಾಕ್ಷಿ ಇಷ್ಟೆಲ್ಲ ನಡೀತಿರುವಂತಹ ಸಂದರ್ಭದಲ್ಲೇ ಒಂದು ದಾಷ್ಟ್ಯವನ್ನು ತೋರಿಸಿ ದುಸ್ಸಾಹಸವನ್ನು ಮಾಡಿ ಅಲ್ಲಿ ಪರಮೇಶ್ವರ ಹೆಸರಿಟ್ಟಿರುವಂಥದ್ದು ಮಹಾತ್ಮ ಗಾಂಧೀಜಿಗೆ ಮಾಡಿರುವಂಥ ದೊಡ್ಡ ಅಪಮಾನ, ಅವಮಾನ. ಪರಮೇಶ್ವರವರು ಹಲವಾರು ಶಿಕ್ಷಣ ಸಂಸ್ಥೆ ನಡೆಸ್ತಾರೆ, ಅವ್ರು ಯಾವುದಾದ್ರು ಗ್ರೌಂಡಿಗೆ ಅವ್ರ ಹೆಸರಿಟ್ಕೋಬೋದಲ್ಲಿ. ನಮ್ಮ ಕಾಲದಲ್ಲಿ ಆ ಸ್ಟೇಡಿಯಂಗಳನ್ನು ಪೂರ್ಣಗೊಳಿಸಿದೆವು ನಾವು, ಅದು ಉದ್ಘಾಟನೆ ನಾನೇ ಮಾಡಿದ್ದು. ಅದನ್ನು ಪರಮೇಶ್ವರ ಹೆಸರಿಟ್ಕೊಂಡು ಏನು ಸಾಧನೆ ಮಾಡಕ್ಕೆ ಕೊಟ್ಟಿದ್ದಾರೆ? ಮಹಾತ್ಮ ಗಾಂಧಿಗೆ ಯಾಕೆ ಅವಮಾನ ಮಾಡ್ತಾರೆ ಅಂದರೆ ಮಹಾತ್ಮ ಗಾಂಧಿ ಬಗ್ಗೆ ಕೇವಲ ಮೊಸಳೆ ಕಣ್ಣೀರನ್ನು ಸುರಿಸಿದ್ರು ಅಂತ ಬಹಳ ಸ್ಪಷ್ಟ ಆಗ್ತದೆ. ನಾನು ಆವಾಗಲೇ ಹೇಳಿದ್ದೇನೆ, ಕರ್ನಾಟಕದಲ್ಲಿ ರಾಜೀವ್ ಗಾಂಧಿ ಹೆಲ್ತ್ ಯೂನಿವರ್ಸಿಟಿ ಇದೆ, ಅದನ್ನು ಮಹಾತ್ಮ ಗಾಂಧಿ ಹೆಲ್ತ್ ಯೂನಿವರ್ಸಿಟಿ ಮಾಡಲಿ, ಯಾರು ಬೇಡ ಅಂತಾರೆ. ಸಂಜಯ್ ಗಾಂಧಿ ಆಕ್ಸಿಡೆಂಟ್ ಹಾಸ್ಪಿಟಲ್ ಇದೆ, ಸಂಜಯ್ ಗಾಂಧಿಯನ್ನು ರಾಷ್ಟ್ರೀಯ ನಾಯಕರಲ್ಲ, ಅವ್ರ ಹೆಸರು ಬದಲಾವಣೆ ಮಾಡಿ ಮಹಾತ್ಮ ಗಾಂಧಿ ಹೆಸರಿಡಲಿ. ಇಂಥವು ನೂರಾರು ಉದಾಹರಣೆಯನ್ನು ನಾವು ಕೊಡ್ಬೋದು.
ತಾವು ಕೇವಲ ನೆಹರು ಗಾಂಧಿ ಫ್ಯಾಮಿಲಿಯ ಒಂದು ಹಿತಚಿಂತನೆಯನ್ನು ಮಾಡೋದು ಬಿಟ್ಟರೆ, ಆ ಭಜನೆಯನ್ನು ಮಾಡೋದು ಬಿಟ್ಟರೆ ಏನು ಗೊತ್ತಿಲ್ಲ. ಮಹಾತ್ಮ ಗಾಂಧೀಜಿಯವ್ರನ್ನ ಅವರ ತತ್ವ ವಿರುದ್ಧವಾಗಿ ಹೋಗಿ ಹಲವಾರು ಬಾರಿ ಮಹಾತ್ಮ ಗಾಂಧೀಜಿಯ ವಿಚಾರವನ್ನು ಕೊಲೆ ಮಾಡಿರುವಂಥ ಕಾಂಗ್ರೆಸ್. ಉದಾಹರಣೆಗೆ ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ಸನ್ನು ಡಿಸ್ಬ್ಯಾಂಡ್ ಮಾಡ್ರಿ ಅಂತ ಹೇಳಿದ್ರು. ಆದರೆ ಸ್ವಾರ್ಥಕ್ಕಾಗಿ, ರಾಜಕೀಯ ಲಾಭಕ್ಕಾಗಿ, ಸ್ಥಾನಕ್ಕಾಗಿ ಅದನ್ನು ಮುಂದುವರಿಸಿದರು ಕಾಂಗ್ರೆಸ್ಸಿಗರು. ಸ್ವತಂತ್ರ ಹೋರಾಟದಲ್ಲಿ ಬಹಳಷ್ಟು ಜನ ಅನಾಮಧೇಯ ಸೈನಿಕರು ತ್ಯಾಗ ಬಲಿದಾನ ಮಾಡಿದ್ದಾರೆ. ಅವ್ರ ಹೆಸರು ಸುಧಾ ಎಲ್ಲೂ ನಮೂದನೆ ಆಗಿಲ್ಲ, ಸಾವಿರಾರು ಜನ. ಆದರೆ ಅದರ ಲಾಭ ಕೇವಲ ಕಾಂಗ್ರೆಸ್ನವ್ರು ತಗೊಳ್ಳೋ ಪ್ರಯತ್ನ ಮಾಡಿದ್ರು ಮಹಾತ್ಮ ಗಾಂಧಿ ಹೆಸರಲ್ಲಿ. ಹೀಗಾಗಿ ಮಹಾತ್ಮ ಗಾಂಧಿ ಹೆಸರನ್ನ ಹೇಳುವ ನೈತಿಕ ಅಧಿಕಾರವನ್ನ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಅವರು ಮತ್ತು ಪರಮೇಶ್ವರ್ ಅವರು ಕಳ್ಕೊಂಡಿದ್ದಾರೆ ಅಂತ ಹೇಳಕ್ಕೆ.